Welcome to my cooking house channel. ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಬೆಳಗಿನ ಶುಭೋದಯ. ಇವತ್ತು ನಾನು ಬಾರ್ಲಿ ಗಂಜಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ನೋಡೋಣ ಬನ್ನಿ. ಇಲ್ಲಿ ನಾನು ಬಾರ್ಲಿ ಅಕ್ಕಿನ ತೊಳೆದ್ಬಿಟ್ಟು ನೆರಳಲ್ಲೇ ಒಣಗಿಸ್ಕೊಂಡು ಈ ಥರ ಮಿಕ್ಸಿನಲ್ಲಿ ರವೆ ಮಾಡಿ ಒಂದು ಏರ್ ಕಂಟೈನರ್ ಬಾಕ್ಸ್ಗೆ ಹಾಕಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಒಂದೂವರೆ ಸ್ಪೂನಷ್ಟು ಬಾರ್ಲಿ ರವೆನ ಹಾಕ್ಕೊಂಡು ಒಂದು ಸರಿ ನೀರಲ್ಲಿ ತೊಳ್ಕೊಂಡ್ಬಿಟ್ಟು ಇದಕ್ಕೇ ಒಂದೆರಡು ಲೋಟದಷ್ಟು ನೀರನ್ನು ಸೇರಿಸಿ ಇದನ್ನು ಸ್ಟವ್ ಮೇಲೆ ಕುದಿಯೋದಕ್ಕೆ ಇಡಬೇಕು. ಸಣ್ಣೂರಿನಲ್ಲಿ ಇದನ್ನು ಕೈ ಆಡಿಸ್ಕೊಂಡು ಕುದಿಸ್ಕೋಬೇಕು. ಇದು ಎರಡು ಲೋಟ ನೀರು ಹಾಕಿರೋದು ಒಂದು ಲೋಟ ಗಂಜಿ ಆಗೋವರೆಗೂ ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಸ್ಟವ್ನ ಆಫ್ ಮಾಡಿಕೊಂಡು ಇದನ್ನು ಆರೋದಕ್ಕೆ ಬಿಟ್ಬಿಡಿ. ಇದು ನಿಮಗೆ ಕುಡಿಯೋದಕ್ಕೆ ಎಷ್ಟು ಬಿಸಿ ಬೇಕೋ ಅಷ್ಟು ಆರಿಸ್ಕೊಂಡು ನೀವು ಹಾಗೇನಾದರೂ ಕುಡಿಬೋದು, ಇಲ್ಲಾಂದರೆ ಜೇನುತುಪ್ಪನಾದರೂ ಹಾಕ್ಕೊಂಡು ಕುಡಿಬೋದು, ಇಲ್ಲಾಂದರೆ ಪಿಂಕ್ ಸಾಲ್ಟ್ ಆದರೂ ಹಾಕೊಂಡು ಹಾಕ್ಕೊಂಡು ಕುಡಿಬೋದು. ಹಾಗೆ ಕುಡಿದ್ರೇ ತುಂಬ ಒಳ್ಳೆಯದು. ಈ ಬಾರ್ಲಿಯಲ್ಲಿ ತುಂಬ ಫೈಬರ್ ಅಂಶ ಇರೋದ್ರಿಂದ ವೆಯ್ಟ್ ಲಾಸ್ ಮಾಡೋರು ಸಹ ಇದನ್ನು ಡೈಲಿ ಒಂದೊಂದು ಗ್ಲಾಸ್ ಕುಡಿತಾ ಬಂದರೆ ಅವರಿಗೆ ಬೆನಿಫಿಟ್ ಸಿಗುತ್ತೆ. ಮತ್ತು ಬಾಡಿ ಏನಾದರೂ ಹೀಟ್ ಆದಾಗೂ ಸಹ ಇದನ್ನು ಕುಡಿಬೋದು. ಆಮೇಲಿಂದ ಯೂರಿನ್ ಇನ್ಫೆಕ್ಷನ್ ಆಗಿರೋರು ಸಹ ಇದನ್ನು ಒಂದೂವರೆ ತಿಂಗಳ ಕಾಲ ಕುಡಿತಾ ಬಂದರೆ ಯೂರಿನ್ ಇನ್ಫೆಕ್ಷನ್ ಸಹ ನಾವು ಕಡಿಮೆ ಮಾಡ್ಕೋಬೋದು. ಅಂಥ ಒಳ್ಳೆಯ ಗುಣ ಈ ಬಾರ್ಲಿಯಲ್ಲಿದೆ. ಆಮೇಲೆ ಮುಖ್ಯವಾಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಇರೋಂಥವ್ರು ಸಹ ಈ ಬಾರ್ಲಿ ಗಂಜಿನ ಕುಡಿತಾ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾಸ್ಟ್ರಿಕ್ ಸಮಸ್ಯೆ ಸಹ ಗುಣಪಡಿಸ್ಬೋದು. ಇಂಥ ಒಳ್ಳೆ ಗುಣ ಇರೋಂಥ ಬಾರ್ಲಿ ಗಂಜಿನ ನಾವು ಡೈಲಿ ಕುಡಿಯೋ ಕುಡಿತಾ ಬರ್ಬೋದು. ನಾನು ಬೆಳಿಗ್ಗೆ ಒಂದು ನುಗ್ಗೆ ಸೊಪ್ಪಿನ ಜ್ಯೂಸನ್ನ ತೋರಿಸಿದ್ದೆ, ಅದನ್ನು ಕುಡಿದಾಗ ಬಾಡಿ ಹೀಟ್ ಆದಾಗ ಬಾರ್ಲಿ ಗಂಜಿನ ಕುಡಿಬೋದು ಅಂತ ಹೇಳಿದ್ದೆ. ನೀವು ಆತ ನುಗ್ಗೆ ಸೊಪ್ಪಿನ ಜ್ಯೂಸು ಕುಡಿಯೋರಾದರೆ ಕುಡಿದೊಂದು ಅರ್ಧ ಗಂಟೆ ನಂತರ ಈ ಥರ ಬಾರ್ಲಿ ಗಂಜಿ ಮಾಡಿಕೊಂಡು ಕುಡಿದ್ರೆ ಅಲ್ಲಿ ಅದು ಹೀಟು ಇದು ತಂಪು ಸರಿ ಹೋಗುತ್ತೆ, ಬ್ಯಾಲೆನ್ಸ್ ಆಗುತ್ತೆ ನಿಮ್ಮ ಬಾಡಿ. ಹಾಗಾಗಿ ಇದನ್ನು ಆರಾಮಾಗಿ ಮಾಡ್ಕೊಂಡು ಕುಡೀರಿ. ಯಾರಿಗಾದ್ರೂ ಉಪಯೋಗ ಇರೋರು ಇದನ್ನು ಮಾಡ್ಕೋಬೋದು, ತೋರಿಸ್ಕೊಟ್ಟಿದ್ದೀನಿ.